ನಮಸ್ಕಾರ, Karnaataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಈಗಾಗಲೇ I P L final ನಾಳೆ ನಡೀತಾ ಇದೆ, R C B versus Punjab ನಡುವೆ. ಎರಡು ಟೀಮ್ಗಳು ಚೊಚ್ಚಲ I P L cup ಎತ್ತಿ ಹಿಡಿಯೋದಕ್ಕೆ ಫುಲ್ಲು ಕಾತುರದಿಂದ ಕಾಯ್ತಿದ್ದಾರೆ. ಎರಡು ಟೀಮ್ಗಳು ಬಲಿಷ್ಠವಾಗಿದೆ. ಯಾವ ಟೀಮ್ ಗೆಲ್ಲುತ್ತೆ, ಯಾವ ಟೀಮ್ ಸೋಲುತ್ತೆ ಅನ್ನೋ ಲೆಕ್ಕಾಚಾರಗಳು ಈಗಾಗಲೇ ಶುರುವಾಗಿದೆ. ಇನ್ನು RCB ಫ್ಯಾನ್ಸ್ಗಳಂತೂ ಈಗಾಗಲೇ ಸೆಲೆಬ್ರೇಷನ್ ಮೂಡಲಿದ್ದಾರೆ. ಹೀಗಿರ್ಬೇಕಾದ್ರೆ ಒಂದಿಷ್ಟು ಜನ ಕ್ರಿಕೆಟ್ ಪ್ಲೇಯರ್ಸ್ಗಳು, ಕ್ರಿಕೆಟ್ ಪಂಡಿತರು ಒಂದಿಷ್ಟು ಪ್ರೆಡಿಕ್ಷನ್ಗಳನ್ನ ಮಾಡ್ತಿದ್ದಾರೆ. ಈಗಾಗಲೇ RCB ಮತ್ತೆ ಪಂಜಾಬೇ ಫೈನಲಿಗೆ ಬರುತ್ತೆ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರು. ಉತ್ತಪ್ಪ ಆಗಿರ್ಬೋದು, ಇರ್ಫಾನ್ ಪಠಾಣ್ ಆಗಿರೋ ಆಗಿರ್ಬೋದು, ಹರ್ಭಜನ್ ಸಿಂಗ್ ಆಗಿರ್ಬೋದು, ಇವರೆಲ್ಲ ಒಂದಿಷ್ಟು ಜನ ಹೇಳಿದ್ರು RCB ವರ್ಸಸ್ ಪಂಜಾಬೇ ಈ ಸತಿ ಫೈನಲಿಗೆ ಬರುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದ್ರ ಜೊತೆಲಿ ಇನ್ನೊಂದಿಷ್ಟು ಜನ ಈಗ RCB ಕಪ್ ಗೆಲ್ಲುತ್ತೆ ಅಂತೇಳಿ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ, ಪಂಜಾಬ್ ಅವರು ಕಪ್ ಗೆಲ್ತಾರೆ ಅಂತೇಳಿ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಈ ಮೂರು ಜನ ಆಟಗಾರರು ಈಗ ಪಕ್ಕ ಈ ಸತಿ RCB ಕಪ್ ಗೆಲ್ಲೋದ್ರಲ್ಲಿ ನೋ ಡೌಟ್ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇಬ್ರು ಆಟಗಾರರು ಈ ಸತಿ ಫೈನಲ್ ಅಲ್ಲಿ RCB ಕಪ್ ಗೆಲ್ಲುತ್ತೆ, ಅದ್ರ ಜೊತೆಯಲ್ಲಿ ಇವರು ಮ್ಯಾನ್ ಆಫ್ the match ತಗೋತಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಎಸ್, ಫಸ್ಟಿಗೆ ನಾನು ಆರ್ ಅಶ್ವಿನ್ ಅವ್ರ ಬಗ್ಗೆ ಹೇಳ್ತೀನಿ. ಆರ್ ಅಶ್ವಿನ್ ಅವರು ಆಕ್ಚುಲಿ ಪಂಜಾಬ್ I ಇದು ಫೈನಲಿಗೆ ಬರೋಕ್ಕಿಂತ ಮುಂಚೆನೇ ಒಂದು ಮಾತನ್ನ ಹೇಳಿದ್ರು. ಏನು ಅಂತ ಹೇಳಿದ್ರೆ, ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, RCB ಆಲ್ರೆಡಿ ಫೈನಲ್ಗೆ ಹೋಗಿದೆ, ಆದರೆ RCB ಫೈನಲಲ್ಲಿ ಯಾರನ್ನ ಎದುರಿಸ್ಬೇಕು ಅಂತ ಹೇಳಿದ್ರೆ ಮುಂಬೈ ಅವ್ರನ್ನ ಎದುರಿಸಬಾರ್ದು, ಮುಂಬೈ ಬದಲು ಪಂಜಾಬ್ ಅವ್ರು ಬಂದ್ರೆ ಅನುಕೂಲ ಇರುತ್ತೆ. ಮುಂಬೈ ಅವ್ರು ಬಂದ್ರೆ ಎಲ್ಲೋ ಒಂದು ಕಡೆ RCB ಗೆ ಹೊಡೆತ ಬೀಳ್ಬೋದು, ಖಂಡಿತವಾಗ್ಲೂ ಅವರು ಒಂದು ಸ್ವಲ್ಪ ಗೆಲ್ಲೋ ಸಿಚುವೇಶನ್ಗಳು ಕಮ್ಮಿ ಇರುತ್ತೆ. ಆದ್ರೆ ಪಂಜಾಬ್ ಬರಲಿ, ಮುಂಬೈ ಅವರು ಬರಬಾರ್ದು ಅನ್ನೋ ಒಂದು ಮಾತನ್ನು ಹೇಳಿದ್ರು. ಮುಂಬೈ ಮುಂಬೈ ಏನಾದ್ರು ಬರದೇ ಇದ್ರೆ ಖಂಡಿತವಾಗ್ಲೂ RCB ಕಪ್ ಗೆಲ್ಲುತ್ತೆ ಅನ್ನೋ ಒಂದು ಮಾತನ್ನ ಆರ್ ಅಶ್ವಿನ್ ಅವರು ಹೇಳಿದ್ರು. ಆರ್ ಅಶ್ವಿನ್ ಅವರು ಹೇಳಿದಂತ ಈ ಮಾತಿಗೆ ಒಂದಿಷ್ಟು ಜನ ಹೌದು ಮುಂಬೈ ಬರೋದ್ ಬೇಡ, ಅವ್ರು ಒಂದ್ ಸ್ವಲ್ಪ ಥ್ರೆಟ್ ಅಂತ ಕೆಲವರು ಹೇಳಿದ್ರು. ಆದ್ರೆ ಕೆಲವರು ಏನು ಹೇಳ್ತಾ ಇದ್ರು ಅಂದ್ರೆ, ಹೊಡೆದ್ರೆ ಆನೆನೇ ಹೊಡಿಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. ಹಾಗಾಗಿ ನಾವು ಐದು ಸತಿ ಚಾಂಪಿಯನ್ಶಿಪ್ ಚಾಂಪಿಯನ್ ಆಗಿರುವಂತಹ ಮುಂಬೈನ ಹೊಡಿಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಅನ್ಫಾರ್ಚುನೇಟ್ಲಿ ನಿನ್ನೆ ಮ್ಯಾಚ್ ಅಲ್ಲಿ ಮುಂಬೈ ಅವರು ಸೋತಿದ್ದಾರೆ, ಪಂಜಾಬ್ ಅವರು ಬಂದಿದ್ದಾರೆ. ಪಂಜಾಬ್ ಏನು ನಾವು ಕಡೆಗಣಿಸಾಗಿಲ್ಲ, ಒಂದು ಬಲಿಷ್ಠ ಟೀಮು, ಟಾಪ್ ಪಾಯಿಂಟ್ ಟೇಬಲ್ ನಲ್ಲಿ ಟಾಪ್ ಅಲ್ಲಿ ಇಟ್ಕೊಂಡು ಬಂದಂತವ್ರು. ಹಾಗಾಗಿ ಅಶ್ವಿನ್ ಅವರು RCB ಈ ಸತಿ ಗೆಲ್ಲುತ್ತೆ ಅನ್ನೋ ಒಂದು ಪ್ರೆಡಿಕ್ಷನ್ ಅನ್ನ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಆಸ್ಟ್ರೇಲಿಯಾದ ಮಾಜಿ ಆಟಗಾರ, RCB ಯ ಮಾಜಿ ಆಟಗಾರ ಆಗಿರುವಂತಹ ಎರಡ್ ಸಾವಿರದ ಹದಿನಾರರಲ್ಲಿ ಏನಾದ್ರೂ ಈ ವ್ಯಕ್ತಿ ಏನಾದ್ರು ಒಂದು ಸ್ವಲ್ಪ ಸ್ಟ್ಯಾಂಡ್ ನಿಂತ್ಕೊಂಡು ಬ್ಯಾಟಿಂಗ್ ಆಡಿದಿದ್ರೆ ಖಂಡಿತವಾಗ್ಲೂ ಗೆಲ್ RCB ಗೆಲ್ಲಬಹುದಾಗಿದ್ದಂತಹ ಮ್ಯಾಚ್ ಅಲ್ಲಿ ಕೈ ಕೊಟ್ಟಂತಹ ಆಟಗಾರ. ಅವರೇ ಹೇಳಿದ್ದಾರೆ ಈ ಮಾತನ್ನ, ನಾನು ಅವತ್ತು ಏನಾದ್ರು ಒಂದು ಸ್ವಲ್ಪ ಆಡಿದಿದ್ರೆ ಖಂಡಿತವಾಗ್ಲೂ RCB ಗೆಲ್ತಿತ್ತೇನೋ, ನನಗೆ ಆ ಕೊರಗು ಇನ್ನೂ ಇದೆ ಅಂತ ಒಂದು ಮಾತನ್ನ ಹೇಳ್ಕೊಂಡಿದ್ರು. ಅದು ಬೇರೆ ಯಾರು ಅಲ್ಲ, ಆಸ್ಟ್ರೇಲಿಯಾದ ಆಲ್ರೌಂಡರ್ ಆಟಗಾರ Shane Watson. S, Shane Watson ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಹೇಳ್ಕೊಂಡಿದ್ದಾರೆ, ಈ ಸತಿ RCB ಕಪ್ ಗೆಲ್ಲೋದು ಖಂಡಿತ, ವಿರಾಟ್ ಕೊಹ್ಲಿ ಅವರು ಫೈನಲ್ ಮ್ಯಾಚ್ ನಲ್ಲಿ ಮ್ಯಾನ್ ಆಫ್ the match ಅನ್ನ ಪಡಿತಾರೆ ಅನ್ನೋ ಒಂದು ವಿಚಾರವನ್ನ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಆ ಮೂಲಕ RCB ಈ ಸತಿ ಕಪ್ ಗೆಲ್ಲುತ್ತೆ ಅನ್ನೋ ಒಂದು ಪ್ರೆಡಿಕ್ಷನ್ ಅನ್ನ ಅವರು ಮಾಡಿದ್ದಾರೆ. ಇನ್ನು ಇನ್ನೊಬ್ಬ ಹೇಳಿರುವಂತಹ ವ್ಯಕ್ತಿ ಅಂದರೆ ಅದು ಆಸ್ಟ್ರೇಲಿಯಾದ ಆಟಗಾರನೇ. ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮನ್ನ ಸೋಲಿಸಿ ಹೈದರಾಬಾದ್ ತಂಡಿಗೆ ಕಪ್ ಗೆಲ್ಲಿಸಿಕೊಟ್ಟಂತಹ ಆ ತಂಡದ ನಾಯಕನಾಗಿದ್ದಂತಹ ಡೇವಿಡ್ ವಾರ್ನರ್. ಎಸ್, ಡೇವಿಡ್ ವಾರ್ನರ್ಗೆ ಒಬ್ಬರು ಟ್ವಿಟರ್ನಲ್ಲಿ ಕ್ವಶನ್ ಕೇಳ್ತಾರೆ, Warner I P L two thousand twenty five ನಲ್ಲಿ ಯಾರು ಗೆಲ್ತಾರೆ, ಫೈನಲ್ ಅಲ್ಲಿ ಯಾರು ಗೆಲ್ತಾರೆ ಅನ್ನೋ ಒಂದು ಪ್ರಶ್ನೆನ ಕೇಳ್ತಾರೆ. ಅದಕ್ಕೆ ಅವರು ರೀಟ್ವೀಟ್ ಮಾಡಿದ್ದಾರೆ, ಆಬ್ವಿಯಸ್ಲಿ RCB ಗೆಲ್ಲುತ್ತೆ, ಮ್ಯಾನ್ ಆಫ್ the match ಅನ್ನ ಜಾಶ್ ಹೇಜಲ್ವುಡ್ ಅವರು ತಗೋತಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಹೌದು, ಹೇಜಲ್ವುಡ್ ಕೂಡ ಒಬ್ಬ ಮ್ಯಾಚ್ ವಿನ್ನರ್ ಪರ್ಫಾರ್ಮೆನ್ಸ್ ನೀಡುವಂತಹ ಆಟಗಾರ. ಅವರು ಸಹ ಈ ಸತಿ I P L season ನಲ್ಲಿ ಮ್ಯಾನ್ ಆಫ್ the match ತಗೊಂಡಿದ್ದಾರೆ. ಈ ಕಡೆ ಇನ್ನೊಬ್ಬ ಆಸ್ಟ್ರೇಲಿಯನ್ ಆಟಗಾರ ವಿರಾಟ್ ಕೊಹ್ಲಿ ಅಂತ ಹೇಳಿದ್ರೆ, ಒಟ್ಟಿನಲ್ಲಿ ಮ್ಯಾಚ್ ಪ್ರೆಡಿಕ್ಷನ್ಗಳು ಕೆಲವರೆಲ್ಲ ಈಗಾಗಲೇ RCB ಗೆಲ್ಲುತ್ತೆ ಖಂಡಿತವಾಗ್ಲೂ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇದು ಒಂದು ಕಡೆ ಆದ್ರೆ, ಇನ್ನು ನಮ್ಮ RCB ಫ್ಯಾನ್ಸ್ಗಳು ಈಗಾಗಲೇ ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ. ಈಗಾಗಲೇ ಒಂದಿಷ್ಟು ಜನ ಸೆಲೆಬ್ರೇಷನ್ ಮಾಡೋದಕ್ಕೆ ಏನೇನು ಬೇಕೋ ಆ ತಯಾರಿಗಳನ್ನು ಮಾಡ್ಕೋತಾ ಇದ್ದಾರೆ. ಇನ್ನೊಂದು ಕಡೆ ಕೆಲವು ಫ್ಯಾನ್ಸ್ಗಳು ಈಗಾಗಲೇ ದೇವ್ರ ಹತ್ರ ಬೇಡ್ಕೋತಾ ಇದ್ದಾರೆ, ಈ ಸತಿ ಒಂದು RCB ಕಪ್ ಗೆದ್ದು ಬಿಡ್ಲಿ, first I P L season ಗೆದ್ಬಿಡ್ಲಿ, season ಹದಿನೆಂಟು ಜರ್ಸಿ ನಂಬರ್ ಹದಿನೆಂಟಿದೆ, ಹಾಗಾಗಿ ಒಂದು ಸ್ವಲ್ಪ ಕರುಣೆ ತೋರ್ಸಪ್ಪ, RCB ಸತಿ ಕಪ್ ಗೆಲ್ಲಿ ಅನ್ನೋ ಒಂದು ಮಾತನ್ನ RCB ಫ್ಯಾನ್ಸ್ಗಳು ಹೇಳ್ತಾ ಇದ್ರು. ಇನ್ನೂ ಒಂದಿಷ್ಟು ಜನ ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ. ಸೆಲೆಬ್ರೇಷನ್ ಹೇಗೆ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಅನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಪೋಸ್ಟ್ ಎಲ್ಲರೂ ವೈರಲ್ ಆಗಿರೋದು ನೋಡಿರ್ತೀರಾ. ಒಬ್ಬ ಅಭಿಮಾನಿ ಈಗಾಗಲೇ ಸಿ ಎಂಗೆ ಪತ್ರ ಬರೆದಿದ್ದಾನೆ. RCB ಏನು ಜೂನ್ ಮೂರನೇ ತಾರೀಕು ನಡೆಯೋ ಫೈನಲ್ ಮ್ಯಾಚ್ನಲ್ಲಿ ಗೆಲ್ಲುತ್ತೆ, ಆ ಆ ಮ್ಯಾಚ್ ಗೆದ್ದ ನಂತರದಲ್ಲಿ ಸೆಲೆಬ್ರೇಷನ್ ಮಾಡಬೇಕು, RCB ಹಬ್ಬ ಮಾಡಬೇಕು. ಹಾಗಾಗಿ ಫೈನಲ್ ಗೆದ್ದಿದ್ದ ದಿವಸ, RCB ಫೈನಲ್ ಗೆದ್ದಿದ್ದ ದಿವಸ ಒಂದು ದಿನ ರಜೆ ಘೋಷಣೆ ಮಾಡಿ ನಾವೆಲ್ಲ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಒಂದು ಪತ್ರವನ್ನು ಸಿ ಎಂಗೆ ಬರ್ದಿರೋ ಒಂದು ಪತ್ರ ಈಗಾಗಲೇ ವೈರಲ್ ಆಗಿರೋದು ನೀವೆಲ್ಲ ನೋಡೇ ಇರ್ತೀರಾ. ಇದಾದ್ರೆ ಇನ್ನೊಬ್ಬ ಅಭಿಮಾನಿ ಈಗ ಒಂದು ಅನೌನ್ಸ್ ಮಾಡಿದ್ದಾರೆ, ಏನು ಅಂತ ಹೇಳಿದ್ರೆ, RCB ಏನಾದ್ರೆ ಕಪ್ ಗೆದ್ರೆ ಹೋಳಿಗೆ ಊಟ ವಿಚಿತ್ ಉಚಿತವಾಗಿ ಹಾಕ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಎಸ್, ಆದ್ರೆ ಇಡೀ ಕರ್ನಾಟಕಕ್ಕಾಗಲ್ಲ, ಒಂದು ಜಿಲ್ಲೆಗೆ, ಒಂದು ಜಿಲ್ಲೆಯಲ್ಲಿ ಒಂದು ಸಿಟಿಗೆ ನಾನು ಉಚಿತ ಹೋಳಿಗೆ ಊಟ ಹಾಕಿಸ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಹೌದು, ಮೈಸೂರಿನ ಒಬ್ಬ ಬಸವರಾಜ್ ಬಸಪ್ಪ ಅನ್ನೋ ವ್ಯಕ್ತಿ ಅವರು ಈಗ ಹೇಳ್ಕೊಂಡಿದ್ದಾರೆ, ಏನಾದ್ರೆ RCB ಫೈನಲ್ ಅಲ್ಲಿ ಕಪ್ ಗೆದ್ರೆ ಮೈಸೂರಲ್ಲಿ ಇರುವಂತಹ ಹದಿನೆಂಟು ಇಂದಿರಾ ಕ್ಯಾಂಟೀನಲ್ಲಿ ನಾನು ಉಚಿತವಾಗಿ ಹೋಳಿಗೆ ಊಟವನ್ನ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಕ್ವಾಲಿಫೈಯರ್ ಒನ್ನಲ್ಲಿ RCB ಕ್ವಾಲಿಫೈಯರ್ ಒನ್ನಲ್ಲಿ ಗೆದ್ದು ಫೈನಲ್ಗೆ ಹೋಗಿದ್ದಕ್ಕೆ ಅವರು ಒಂದು ದಿನ ಉಚಿತ ಹೋಳಿಗೆ ಊಟವನ್ನು ಹಾಕಿಸಿದ್ದಾರೆ ಈಗಾಗಲೇ. ಈಗ RCB ಏನಾದರೆ ಫೈನಲ್ ಮ್ಯಾಚಲ್ಲಿ ಗೆದ್ರೆ ಮೈಸೂರಿನಲ್ಲಿರುವಂತಹ ಹದಿನೆಂಟು ಇಂದಿರಾ ಕ್ಯಾಂಟೀನಲ್ಲಿ ಉಚಿತವಾಗಿ ಹೋಳಿಗೆ ಊಟವನ್ನು ಹಾಕಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈಗಾಗಲೇ ಸಿ ಎಂಗೂ ಕೂಡ ಮನವಿ ಮಾಡ್ಕೊಂಡಿದ್ದಾರಂತೆ, ಇದಕ್ಕಾಗಿ ನೀವು ಪರ್ಮಿಷನ್ ಕೊಡಬೇಕು, ಒಂದು ವೇಳೆ ಏನಾರ RCB ಕಪ್ ಗೆದ್ರೆ ಆ ದಿನ ಉಚಿತ ಹೋಳಿಗೆ ಹಾಕುವಂಥ ವ್ಯವಸ್ಥೆ ಮಾಡಿಕೊಡೋದಕ್ಕೆ ನನಗೆ ಅನುಮತಿಯನ್ನು ಕೊಡಬೇಕು, ಇಂದಿರಾ ಕ್ಯಾಂಟೀನಲ್ಲಿ ನಾನು ಈ ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದಾರಂತೆ. ಒಟ್ಟಿನಲ್ಲಿ ಸದ್ಯಕ್ಕೆ ಎಲ್ಲರೂ ಸಹ RCB ಗೆಲ್ಲಿ ಅಂತೇಳಿ ಹೇಳ್ತಾ ಇದ್ದಾರೆ. ಇನ್ನು ಪಂಜಾಬ್ ಕೂಡ ಫಸ್ಟ್ ಟೈಮ್ ಕಪ್ ಗೆಲ್ಲುತ್ತೆ. ಅವರು ಸಹ ಹನ್ನೊಂದು ವರ್ಷ ಆದಮೇಲೆ ಫೈನಲಿಗೆ ಬಂದಿದ್ದಾರೆ. ಈ ಕಡೆ RCB ಕೂಡ ಒಂಬತ್ತು ವರ್ಷ ಆದಮೇಲೆ ಫೈನಲಿಗೆ ಬಂದಿದ್ದಾರೆ. ಹಾಗಾಗಿ ಎರಡೂ ತಂಡಗಳ ನಡುವೆ ಸಮಬಲ ಪೈಪೋಟಿ ಇರುತ್ತೆ. ಫ್ಯಾನ್ಸ್ಗಳು ಅಷ್ಟೇ ಸಮಬಲವಾಗಿರ್ತಾರೆ. ಒಂದು ಸ್ವಲ್ಪ RCB ಗೆ ಜಾಸ್ತಿ ಇದ್ದೇ ಇರ್ತಾರೆ ಖಂಡಿತವಾಗ್ಲೂ ಪಂಜಾಬ್ಗಿಂತ. ಸದ್ಯಕ್ಕೆ RCB ಈ ಸತಿ ಕಪ್ ಗೆದ್ರೆ ತುಂಬಾನೇ ಖುಷಿ ಪಡುವಂತ ಜನ ಜಾಸ್ತಿ ಇರ್ತಾರೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಈಗ ಒಂದಿಷ್ಟು ಜನ ಪ್ರೆಡಿಕ್ಷನ್ ಕೂಡ ಮಾಡ್ತಿದ್ದಾರೆ RCB ಗೆಲ್ಲುತ್ತೆ ಅಂತೇಳಿ. ಇನ್ನೊಂದಿಷ್ಟು ಜನ ಈಗಾಗಲೇ ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ, ಸಿ ಎಂ ಈಗ ಮನವಿ ಕೂಡ ಕೊಡ್ತಾರೆ, ಪತ್ರ ಬರೀತಾರೆ ರಜಾ ಘೋಷಣೆ ಮಾಡಿ ಅಂತೇಳಿ. ಇನ್ನು ಕೆಲವರು ಹೋಳಿಗೆ ಊಟ ಉಚಿತವಾಗಿ ಹಾಕಿಸ್ತೀವಿ, ಅದಕ್ಕೆ ನೀವು ಅನುಮತಿ ಕೊಡಿ ಅನ್ನೋ ಒಂದು ಮಾತನ್ನು ಸಹ ಕೇಳಿದ್ದಾರೆ. ಸದ್ಯಕ್ಕೆ RCB ನಾಳೆ ಮ್ಯಾಚಲ್ಲಿ ಏನಾಗುತ್ತೆ ಏನು ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ಎಲ್ಲರೂ ಒಂದು ಪ್ರೇ ಮಾಡೋಣ, RCB ಈ ಸತಿ ಚೊಚ್ಚಲ ಕಪ್ ಗೆದ್ದು ವಿರಾಟ್ ಕೊಹ್ಲಿ ಅವರ ಒಂದು ಅದೇನು ಬತ್ತಳಿಕೆಯಲ್ಲಿ ಒಂದು ಇದೆಯಲ್ಲ ಕಪ್ ಇಲ್ಲದೆ ಇರುವಂತಹ ಒಂದು ಬರ, ಆ ಬರವನ್ನು ನೀಗಿಸ್ಕೊಳ್ಳಿ, ಸೀಸನ್ ಹದಿನೆಂಟು ನಮ್ದಾಗ್ಲಿ ಅಂತೇಳಿ ಎಲ್ಲರೂ ಹಾರೈಸೋಣ.